ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ಈಗ ನಾವು 2025ರ ಏಪ್ರಿಲ್ ತಿಂಗಳಿನ ಯುಗಾದಿ ಸಹಿತವಾಗಿರ್ತಕ್ಕಂತಹ ಯುಗಾದಿ ಹಬ್ಬದ ಜೊತೆಗೆ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಸಂತ ನವರಾತ್ರಿ, ಚಿತ್ರಾ ಪೌರ್ಣಮಿ, ರಾಮನವಮಿ ಎಲ್ಲ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೊಡ್ತಾ ಮೊದಲನೇದಾಗಿ ಮೇಷರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು ಎರಡನೇ ಮನೆಯಲ್ಲಿ, ಕುಜ 4ರಲ್ಲಿ, ಕೇತು 6ರಲ್ಲಿ, ಶುಕ್ರ ಬುಧ ಶನಿ ರಾಹು 12ರಲ್ಲಿ, ರವಿ 12ನೇ ಮನೆಯಿಂದ 1ನೇ ಮನೆಗೆ. ಇದು ಮೇಷರಾಶಿಯ ಗ್ರಹಸ್ಥಿತಿಗಳು. ಪ್ರಾರಂಭದಲ್ಲೇ ನಿಮಗೆ ಈಗ ತಾನೇ ಮೇಷರಾಶಿಯವರಿಗೆ ಸಾಡೆ ಸಾತ್ ಪ್ರಾರಂಭ ಆಗಿದೆ. 7.5 ವರ್ಷ ಸಾಡೆ ಸಾತ್ ಇದೆ. ಹಾಗಾಗಿ ನಾನು ಸೋತು ಹೋಗ್ಬಿಡ್ತೀನಿ ಅಂತ ಅನ್ಕೊಳ್ತೀರಿ. ಮನುಷ್ಯ ಸೋತಿದ್ದೀನಿ ಅನ್ನುವಂತಹ ಶಬ್ದ ಯಾಕೆ ಇದನ್ನು ಬಳಸಿದೆ ಅಂತಂದ್ರೆ, ತುಂಬಾ ಜನ ನನಗೆ ಕಮೆಂಟಲ್ಲಿ ಬರೀತಾರೆ, ಜ್ಯೋತಿಷ್ಯವನ್ನು ನಂಬುವಂಥವ್ರು ಆಸ್ತಿಕರು ತುಂಬಾ ಜನ ಬರೀತಾರೆ, ಗುರುಗಳೇ ನಾನು ಸೋತು ಹೋಗ್ಬಿಟ್ಟಿದ್ದೀನಿ ಅಂತ. ಬಟ್ ನಾವು ಸತ್ತಿಲ್ಲ, ನೆನಪಿಟ್ಕೊಳ್ಳಿ. ಸೋತಿದ್ದೀವಿ ಅಂತಂದ್ರೆ ನಾವೇನೋ ಒಂದು ಗೆಲ್ಲೋದಕ್ಕೋಸ್ಕರ ಕಲಿತಾ ಇದ್ದೀವಿ ಅಂತ ಅರ್ಥ. ಹಾಗಾಗಿ ಪದೇ ಪದೇ ಪ್ರಯತ್ನವನ್ನ ಮಾಡ್ತಾ ಹೋಗ್ಬೇಕು, ಕಲಿಯುವ ನಿಟ್ಟಿನಲ್ಲಿರಬೇಕು. ಆವಾಗ ಮಾತ್ರ ನಾವು ಒಳ್ಳೆಯ ವಿಷಯವನ್ನು ಕಲಿತಾ ಇದ್ದೀವಿ ಅಂದ್ರೆ ಸೋಲ್ತೀವಿ. ಗುರಿ ಮುಟ್ಟಬೇಕು ಅಂದ್ರೆ ಒಂದ್ಸಲ ಸೋಲ್ಬೋದು, ಎರಡು ಸಲ ಸೋಲ್ಬೋದು, ಆದರೆ ಒಂದ್ಸಲ ಗೆಲುವು ಸಿಕ್ಕೇ ಸಿಗತ್ತೆ. ಆ ನಂಬಿಕೆಯನ್ನು ಇಟ್ಕೊಳ್ಳಿ. ಯಾಕೆ ಈ ಮಾತನ್ನ ಮೇಷರಾಶಿಯವ್ರಿಗೆ ಹೇಳಿದೆ ಅಂತಂದ್ರೆ, ಸಾಡೆ ಸಾತ್ ಅನ್ನುವಂಥದ್ದು ನಾನೊಬ್ಬ ಶನೈಶ್ಚರ ಸ್ವಾಮಿಯ ಪೂಜಕನಾಗಿ ನಿಮಗೆ ಧೈರ್ಯವನ್ನು ಹೇಳ್ತಾ ಇದ್ದೇನೆ. ಯಾವ ಕಾರಣಕ್ಕೂ ಕೂಡ ಶನಿ ಪರಮಾತ್ಮ ನಿಮಗೆ ಕಷ್ಟವನ್ನು ಕೊಡೋದಿಲ್ಲ. ಶನಿ ಪರಮಾತ್ಮ ನಿಮಗೆ ಅಂತಲ್ಲ, ಯಾರಿಗೂ ಕಷ್ಟವನ್ನು ಕೊಡೋದಿಲ್ಲ, ನೆನಪಿಟ್ಕೊಳ್ಳಿ. ಶನಿ ಪರಮಾತ್ಮ ನ್ಯಾಯಾಧೀಶ. ಎಲ್ಲಿ ತಪ್ಪುಗಳಿರುತ್ತೋ ಅಲ್ಲಿ ತಿದ್ದುವಂತಹ ಪ್ರಯತ್ನವನ್ನ ಮಾತ್ರವೇ ಶನಿ ಪರಮಾತ್ಮ ಮಾಡ್ತಾನೆ. ಎನಿವೆ ವಿಷಯಕ್ಕೆ ಬರೋಣ. ಗುರು ಎರಡನೇ ಮನೆಯಲ್ಲಿ, ಗುರುಬಲ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಏಪ್ರಿಲ್ ತಿಂಗಳು ಹೊಸ ವರ್ಷ, ವಿಶ್ವಾವಸುನಾಮ ಸಂವತ್ಸರ, ಚೈತ್ರ ಮಾಸ, ಗುರು ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರುಬಲ ಇದೆ. ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಗುರು ರಕ್ಷಣೆಯನ್ನು ಮಾಡ್ತಾನೆ. ಗುರು ಅನುಗ್ರಹ ಚೆನ್ನಾಗಿದೆ. ಹಾಗಾಗಿ ಈ ತಿಂಗಳು ನೀವು ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡೋದಾದ್ರೂ ಕೂಡ ನಿಮ್ಗೆ ಯಶಸ್ಸಾಗತ್ತೆ, ರಕ್ಷೆ ಆಗತ್ತೆ. ನೋಡಿ, ಗುರುಬಲ ಚೆನ್ನಾಗಿದ್ರೆ ಮನುಷ್ಯನ ಎಲ್ಲಾ ಕೆಲಸಗಳು, ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲ ಕೆಲಸಗಳಲ್ಲೂ ಕೂಡ ಜಯವಾಗತ್ತೆ. ಕುಜ ನಾಲ್ಕನೇ ಮನೆಯಲ್ಲಿ ನೋಡಿ, ಕುಜ ಸುಖಸ್ಥಾನದಲ್ಲಿರೋದ್ರಿಂದಾಗಿ ಕುಜನಿಗೆ ಗೋಚಾರದಲ್ಲಿ ಬಲ ಇಲ್ಲದೆ ಇದ್ರೂ ಕೂಡ ಭೂಮಿ ಕಾರ್ಯ ಅಥವಾ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಿರ್ಬೋದು, ರಿಯಲ್ ಎಸ್ಟೇಟ್ ವ್ಯಾಪಾರಗಳನ್ನ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಗುರುಬಲ ಚೆನ್ನಾಗಿರೋದ್ರಿಂದ ಭೂಮಿಯನ್ನು ಕೊಂಡುಕೊಳ್ತಕ್ಕಂಥದ್ದಿರ್ಬೋದು. ಸುಖಸ್ಥಾನದಲ್ಲಿರ್ತಕ್ಕಂತಹ ಕುಜ ರಾಶ್ಯಾಧಿಪತಿಯೂ ಆಗಿದ್ದಾನೆ. ಸೊ ಹಾಗಾಗಿ ನಿಮಗೆ ಯಾವ ಕಾರಣಕ್ಕೂ ಕೂಡ ನಿಮ್ಮ ರಾಶಿಯಾಧಿಪತಿ ಮೇಷರಾಶಿಯಾಧಿಪತಿ ಕುಜ, ಹಾಗಾಗಿ ಸುಖಸ್ಥಾನದಲ್ಲಿರೋದ್ರಿಂದ ಭೂಮಿ ಯೋಗವನ್ನು ಕೊಡ್ತಾ ಹೋಗ್ತಾನೆ.
ಇನ್ನು ಕೇತು ಆರನೇ ಮನೆಯಲ್ಲಿ, ಕೇತು ಬಲ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೊಂದು ಭಯ ಇರುತ್ತೆ, ಗುರುಗಳೇ ರಾಹು ಕೇತು ದೋಷ ಏನಾದರೂ ಇದೆಯಾ ನೋಡಿ ಅಂತ ಹೇಳ್ತಾರೆ ಅಲ್ವಾ. ಕೇತು ಬಲ ಚೆನ್ನಾಗಿದೆ, ಸಾಧಕ ಸ್ಥಾನದಲ್ಲಿದ್ದಾನೆ, ನಿಮ್ಮ ಮನೆಯ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ನೋಡಿ, ಸಾಡೆ ಸಾತ್ ಇದೆ ಎನ್ನುವಂತಹ ಭಯ ಇದ್ದರೂ ಕೂಡ ನಿಮಗೆ ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ, ಜಯವನ್ನ ದಿಗ್ವಿಜಯವನ್ನ ಕೇತು ಪರಮಾತ್ಮ ಕೊಡ್ತಾ ಹೋಗ್ತಾನೆ. ಶುಕ್ರ, ಬುಧ, ಶನಿ, ರಾಹು ಈ ನಾಲ್ಕು ಗ್ರಹಗಳು 12ನೇ ಮನೆಯಲ್ಲಿ ಅಂದ್ರೆ ಮೀನರಾಶಿಯಲ್ಲಿದ್ದಾರೆ. ಶುಕ್ರನಿಗೆ ಬಲ ಚೆನ್ನಾಗಿದೆ. ಬುಧ, ಶನಿ, ರಾಹು ನೋಡಿ, ಗುರುಬಲ ಚೆನ್ನಾಗಿರೋದ್ರಿಂದ ಗುರುವಿನ ಮನೆಯಲ್ಲಿರ್ತಕ್ಕಂತಹ ಬುಧ, ಶನಿ, ರಾಹು ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನ ಕೊಡೋದಿಲ್ಲ. ಬುಧನಿಂದ ಬುದ್ಧಿ, ಶನಿಯಿಂದ ಉದ್ಯೋಗದಲ್ಲಿ ಅವಕಾಶಗಳು, ರಾಹುವಿನಿಂದ ಹೆಲ್ತು. ಶುಕ್ರ ಆಲ್ರೆಡಿ ಚೆನ್ನಾಗಿದ್ದಾನೆ ಗೋಚಾರದಲ್ಲಿ, ಹಾಗಾಗಿ ಫೈನಾನ್ಷಿಯಲ್ ಗ್ರೋತ್, ಇದೆಲ್ಲವೂ ಕೂಡ ಮೇಷರಾಶಿಯರ ಅಭಿವೃದ್ಧಿ ಆಗತ್ತೆ. ರವಿ 12ನೇ ಮನೆಯಿಂದ 1ನೇ ಮನೆಗೆ, 12ನೇ ಮನೆಯಲ್ಲಿದ್ದಾಗ ಏನೂ ತೊಂದರೆ ಆಗೋದಿಲ್ಲ. ಆದರೆ ಜನ್ಮಸ್ಥಕ್ಕೆ ಬಂದಾಗ ಅಂದ್ರೆ ಹಾಗಾದ್ರೆ ಒಟ್ಟಾರೆ ಈ ಭವಿಷ್ಯದ ಸಾರಾಂಶ ಏನು ಗುರುಗಳೇ? ಆರೋಗ್ಯದ ಕಡೆ ಒಂದು ಗಮನವನ್ನು ಹರಿಸಿ, ಬೇರೆ ಎಲ್ಲ ವಿಷಯಗಳಲ್ಲೂ ನಿಮಗೆ ಚೆನ್ನಾಗಿದೆ. ಮೇಷರಾಶಿಯವರಿಗೆ ಯಾವ ಕಾರಣಕ್ಕೂ ಕಷ್ಟ ಬರೋದಿಲ್ಲ. ಶನಿ ಪರಮಾತ್ಮನ ಆರಾಧನೆ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ ಪಠಣ ಮಾಡ್ಕೊಳ್ಳಿ. ಇನ್ನು ಮೇಷರಾಶಿಯವರು ಒಂದು ನೆನಪಿಟ್ಕೊಳ್ಳಿ, ಇನ್ನು 7.5 ವರ್ಷ ಪ್ರತಿ ಶನಿವಾರ ವಾರಕ್ಕೊಂದು ದಿನ ಆಂಜನೇಯನ ದೇವಸ್ಥಾನಕ್ಕೋ ಶನಿ ಪರಮಾತ್ಮನ ದೇವಸ್ಥಾನಕ್ಕೋ ಹೋಗಿ ಶನಿ ಆರಾಧನೆ ಮಾಡ್ಕೊಳ್ಳಿ, ಶನಿ ಸ್ತೋತ್ರ ಹೇಳ್ಕೊಳ್ಳಿ, ಎಳ್ಳುಬತ್ತಿ ಅಂಟಿಸಿ ಮತ್ತು ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನು ಹೇಳ್ಕೊಳ್ಳಿ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಸ್ತಾಯ ದುಃಖ ಕ್ಷಯಕರೋ ಭವ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ಡಿಸ್ಪ್ಲೇನಲ್ಲಿ ಬರುತ್ತೆ. ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರ ಅಂತ ಗೂಗಲ್ ಮಾಡಿ ಸಿಗತ್ತೆ. ಎರಡೂ ಮಂತ್ರ ಹೇಳ್ಕೋಬೇಕು, ಒಂದೇ ಮಂತ್ರ ಹೇಳ್ಕೋಬಾರ್ದು. ಎರಡೂ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ವಿಶೇಷವಾದಂಥ ಯಶಸ್ಸನ್ನು ಗಳಿಸ್ತೀರಿ. ಗುರುಬಲ ಚೆನ್ನಾಗಿದೆ, ಕೇತು ಚೆನ್ನಾಗಿದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ. ಈ ಮೂರು ಗ್ರಹಗಳಿಗೆ ಗೋಚಾರ ಬಲ ಇರ್ತಕ್ಕಂಥದ್ರಿಂದ ಗುರು ಅಂದ್ರೇನೆ ಸಕ್ಸಸ್, ವಿದ್ಯೆ. ವಿದ್ಯಾರ್ಥಿಗಳಿಗೆ ಯಾರ್ಯಾರು ಮೇಷರಾಶಿಯ ವಿದ್ಯಾರ್ಥಿಗಳಿದ್ದೀರೋ ಅವರೆಲ್ಲರಿಗೂ ಕೂಡ ಒಳಿತಾಗತ್ತೆ. ವಿದ್ಯೆಯಲ್ಲಿ ಮೇಷರಾಶಿಯವರು ಸಕ್ಸಸ್ ಅನ್ನ ಕಾಣ್ತೀರಿ. ಎಕ್ಸಾಮ್ ಅಟೆಂಡ್ ಮಾಡಿದ್ರೆ ರಿಸಲ್ಟ್ ಬರುತ್ತೆ, ಅದೇ ರೀತಿ ಉತ್ತಮವಾದಂತಹ ರಿಸಲ್ಟ್ ಬರುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೆ ಇಂಟರ್ವ್ಯೂ ಪಾಸ್ ಆಗತ್ತೆ, ಕೆಲಸ ಸಿಗತ್ತೆ. ಪ್ರಮೋಷನ್ ಇನ್ಕ್ರಿಮೆಂಟ್ ಅಪೇಕ್ಷಿತರಿಗೆ ನಿಮಗೆ ಪ್ರಮೋಷನ್ ಇನ್ಕ್ರಿಮೆಂಟ್ ಆಗತ್ತೆ, ಜಯದಾಗತ್ತೆ, ನಿಮ್ಮದಾಗತ್ತೆ. ಮತ್ತು ಯಾರ್ಯಾರು ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಎದುರು ನೋಡ್ತಾ ಇದ್ದೀರೋ ನಿಮ್ಮೆಲ್ರಿಗೂ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಗುರುಬಲ ಚೆನ್ನಾಗಿದೆ. ಸೊ ಹಾಗಾಗಿ ಹೊಸ ವರ್ಷ ವಿಶ್ವಾವಸುನಾಮ ಸಂವತ್ಸರ ನಿಮ್ಮನ್ನ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಉತ್ತಮವಾದಂತಹ ಒಂದು ಪ್ರಗತಿಯಲ್ಲಿ ಈ ಗ್ರಹ ಕರೆದುಕೊಂಡು ಹೋಗುತ್ತೆ. ಮತ್ತು ಯಾವುದೇ ಉದ್ಯೋಗವನ್ನು ಪ್ರಾರಂಭ ಮಾಡ್ತಕ್ಕಂಥವ್ರಿಗೆ ಈ ತಿಂಗಳು ಅತ್ಯಂತ ಹೆಚ್ಚು ಯಶಸ್ಸಿದೆ. ಕೇತು ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಎಕನಾಮಿಕಲ್ ಗ್ರೋತ್, ಫೈನಾನ್ಷಿಯಲ್ ಗ್ರೋತ್ ಶುಕ್ರ ಚೆನ್ನಾಗಿರೋದ್ರಿಂದ ಅಭಿವೃದ್ಧಿಯನ್ನು ಮಾಡುವಂತಹ ಶುಕ್ರ ಮತ್ತು ಕೇತು ಎರಡೂ ಗ್ರಹಗಳು ಚೆನ್ನಾಗಿರೋದ್ರಿಂದ ಹನುಮಾನ್ ಚಾಲೀಸ ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರ ಹೇಳ್ಕೊಂಡ್ರೆ ಮೇಷರಾಶಿಯವ್ರಿಗೆ ಯಾವುದೇ ರೀತಿಯಾದಂತಹ ಕಷ್ಟಗಳಿರೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ನೋಡಿ, ಹನುಮಾನ್ ಚಾಲೀಸ ವಿಶೇಷವಾಗಿ ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನ ಅಥವಾ ದೇವಿ ಮಂತ್ರಗಳನ್ನ ಚಿತ್ರಾ ಪೌರ್ಣಿಮೆ ದಿನ ವಿಶೇಷವಾಗಿ ಅನುಷ್ಠಾನ ಮಾಡಿ ಹೇಳ್ಕೊಳ್ಳಿ. ನಿಮ್ಮೆಲ್ಲಾ ಕಷ್ಟಗಳು ದೂರವಾಗತ್ತೆ, ಋಣ ಬಾಧೆ ಇದ್ರೆ ಪರಿಹಾರವಾಗತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕಾಣ್ತೀರಿ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.